ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿ ಇದು ನೆಕ್ಕುಂದಿ ಗ್ರಾಮ, ನೆಕ್ಕುಂದಿ ಪೇಟೆ ಅಂತ ಹೆಸರು ಇದೆ. ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದು. ಇದು ಸ್ಥಳ ಪುರಾಣಕ್ಕೆ ಇವಾಗ ನಮ್ಮ ಸುರೇಶ್ ಅವರಿದ್ದಾರೆ, ಹಾಗೆ ನಮ್ಮ ಟಪಾಲು ರಾಜಗೋಪಾಲ್ ಅವರಿದ್ದಾರೆ, ಎಲ್ ರಾಜ್ ರಾಜಗೋಪಾಲ್, ಆಮೇಲೆ ಜಯಮ್ಮ, ಸುರೇಶ, ಲಕ್ಷ್ಮಯ್ಯ ಅವರು, ಅಂದ್ರೆ ಇವರು ಸಂತತಿ ಇವರು. ಆಮೇಲೆ ರಾಮಕ್ಕ ಅವರು, ಅವ್ರ ಸಂತತಿ ಮಕ್ಕಳು ಇವರೆಲ್ಲ ನಾನು. ಆಮೇಲೆ ಎಲ್ ಪ್ರಭಾಕರ್, ಎಲ್ ಕೃಷ್ಣಮೂರ್ತಿ ಅಂತ ಇವರು, ರತ್ನಮ್ಮ, ಆಮೇಲೆ ಎಲ್ ಸುಶೀಲ. ಇಷ್ಟು ಇವರ ಇಲ್ಲ, ಈ ಇಷ್ಟು ಇವ್ರ ಫ್ಯಾಮಿಲಿ.
ಇಲ್ಲಿಂದ ಅಲ್ಲಿ ಕರ್ಕೊಂಡು ಬಾಲಾಜಿ
ಆಮೇಲೆ ಬನ್ನಿ ಕೇಳೋಣ ಹಿರಿಯ ತಲೆ ನಮ್ಮ ಎಲ್ ರಾಜಗೋಪಾಲ್ ಅವರು ಈಗಾಗಲೇ ನಮ್ಮ ಹತ್ರ ಬಂದು ಓಡಾಡ್ತಾರೆ ಏನು ಅಂತ ಈ ಸ್ಥಳ ಪುರಾಣವನ್ನ ಹೇಳ್ತಾರೆ.
ಯಾವಾಗಲೂ ಇರಲ್ಲ, ಯಾವಾಗಲೂ ಇರ್ತದೆ ಹೇಳ್ಬೇಕು ಮನೇಲಿ.
ಈ ಸ್ಥಳ ಪುರಾಣ ಹೇಳಿ.
ಪುರಾಣ ಬಂದು
ಈ ಬೊಂಬೆ ಎಲ್ಲಿಂದ ಬಂದಿದ್ದು?
ಇದು ತಿರುಪತಿಯಿಂದ ತಗೊಂಡ್ಬಂದಿದ್ದು.
ದೇವರು ಅಲ್ಲಿ ತಗೊಂಡು ಬಂದ್ರ?
ಟಿ ಟಿ ಅವರು ನಮಗೆ ಫ್ರೀಯಾಗಿ ಕೊಟ್ಟರು. ನಾವು ಇದು ಮಾಡಿದ್ರು ಹೋಗಿ ಅಪ್ಲಿಕೇಶನ್ ಹಾಕೊಂಡು ಅವರೇನು ಮಾಡಿದ್ರು, ದೇವಸ್ಥಾನಕ್ಕಿಂತ ಫ್ರೀಯಾಗಿ ಕೊಟ್ಟರು. ತಿರುಪತಿಯಿಂದ ತಗೊಂಡ್ಬಂದು ಇದು ಪ್ರತಿಷ್ಠೆ ಮಾಡಿದ್ರು. ಇಲ್ಲಿ ಟ್ರಸ್ಟ್ ಇದೆ.
ಆಮೇಲೆ ಈಗ ಟ್ರಸ್ಟ್ ಮಾಡ್ಕೊಂಡಿದ್ದೀರಿ ನೀವು. ಟ್ರಸ್ಟ್ ಇದೆಯಲ್ಲ, ಆ ಟ್ರಸ್ಟ್ ಅಲ್ಲಿ ಈಗ ಅಧ್ಯಕ್ಷರು
ಹಾಂ, ಅಧ್ಯಕ್ಷರು ರಾಜಣ್ಣವರು.
ರಾಜ ಅವರು, ಟಪಾಲ್ ರಾಜಣ್ಣ ಅಂದ್ರೆ ಅವರೇ. ಎಲ್ ರಾಜಗೋಪಾಲ್ ಅಂದ್ರು ಅವರೇ.
ಎಲ್ಲ ಒಂದು ಪ್ರತಿಯೊಂದು ಅವರೇ ಮೇಂಟೈನ್ ಮಾಡೋದು.
ನಮ್ಮ ಅಮಲು
ಹ್ಞೂ, ಅವರೆಲ್ಲ ಮೆಂಬರ್, ನಾವೆಲ್ಲ ಮೆಂಬರ್ಸ್ ಎಲ್ಲ.
ಅಮಲು ಅವರು, ಸುರೇಖ ಸುರೇಖ, ಆಮೇಲೆ ಆ ಅಮ್ಮ ಲಕ್ಷ್ಮಿ, ಆಮೇಲೆ ಅಕ್ಕ ಜಯಮ್ಮ.
ಹ್ಞೂ, ಫ್ಯಾಮಿಲಿ. ಹ್ಞೂ ಹ್ಞೂ ಸುರೇಖ. ಆಮೇಲೆ
ಜಯಮ್ಮ ನೋಡಿ, ಇದು ಜಯಮ್ಮ ಅವರು ಇಲ್ಲ, ಇವರೇ ಮೇನು ಗೋಪುರ. ಇವಾಗ ನೋಡಿ ಮೊನ್ನೆ ಹೊಸದಾಗಿ ಕಟ್ಟಿದ್ದಾರೆ ಗೋಪುರ.
ಗೋಪುರ ರೆಡಿ ಆಗ್ತಾ ಇದೆ.
ಗೋಪುರ ಗೋಪುರ
ಅದಾದ್ಮೇಲೆ ಮೇಲೆ ಗೋಪುರ ರೆಡಿ ಆಗ್ತಾ ಇದೆ.
కనిపిస్తాను.
ನೋಡಿ. ಈ ದೇವಸ್ಥಾನ ಇದು ಅಷ್ಟೇ, ಇದು ತಗೊಂಡು ಬಂದಿದ್ದಾರೆ ಇವರು, ಹೇಳ್ತಾರೆ ಅದ್ರ ಬಗ್ಗೆ.
ಕುಂಭಕರ್ಣ ಮೇಲೆ ತಗೊಂಡು
ಕುಂಭಕೋಣಂ, ಕುಂಭಕೋಣಂನಿಂದ ತಗೊಂಡು ಬಂದಿದ್ದಾರೆ ಎಲ್ಲರೂ. ಇವು ಬಹಳ ಸುಂದರವಾಗಿದೆ. ಇವಾಗ ಇಷ್ಟೊತ್ತು ನಾವು ನೋಡ್ಕೊಂಡು ಬಂದ್ವಿ, ಎಲ್ಲೂ ಇಂಥ ಬೊಂಬೆಗಳು ಇಂಥ ಇದು ನಾನು ನೋಡ್ಲಿಲ್ಲ. ನೀವು ನೋಡ್ತಾ ಇದ್ದೀರಲ್ಲ ಬೆಳಗ್ಗೆಯಿಂದ, ಇಂಥ ಎಲ್ಲೂ ಇಲ್ಲ. ಬಹಳ ಶ್ರೇಷ್ಠವಾಗಿದೆ. ಬಹಳ ಅದನ್ನ ನೋಡ್ತಾ ಇದ್ರೆ ತಿರುಪತಿ ನನ್ ಜ್ಞಾಪಕ ಬರುತ್ತೆ ನನಗೆ. ತಿರುಪತಿನಲ್ಲಿ ಕೂಡ ಇಷ್ಟು ಚೆನ್ನಾಗಿ ಮಾಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ನೋಡಿ, ಇಷ್ಟು ಭವ್ಯವಾದಂತ ಮೂರ್ತಿಗಳು, ಇಂಥ ಮೂರ್ತಿಗಳು ಈ ಚಿಂತಾಮಣಿಯಲ್ಲಿ ಇಲ್ಲ ಅಂತ ನನಗೆ ಅನ್ಸುತ್ತೆ.
ಇಲ್ಲ ಇಲ್ಲ, ಎಲ್ಲೂ ದೇವ್ರನ್ನ ಮುಟ್ಸಲ್ಲ.
ಇಲ್ಲಿ
ನಾವೆಲ್ಲರೂ ದೇವ್ರನ್ನ ಮುಟ್ಲಿ, ಎಲ್ರಿಗೂ ದೇವರ ಆಶೀರ್ವಾದ ಸಿಕ್ಲಿ ಅಂತ ನಾವು ಮಾಡಿದ್ವಿ.
ನೋಡಿ ಸನಾತನ ಧರ್ಮ.
ಎಲ್ಲರಿಗೂ ದೇವರ ಆಶೀರ್ವಾದ ಬೇಕು. ಅದು ಆ ಕಾಸ್ಟ್ ಈ ಕಾಸ್ಟ್ ಇಲ್ಲ, ಪ್ರತಿಯೊಬ್ಬರಿಗೂ ದೇವರ ಆಶೀರ್ವಾದ ಬೇಕು ಅಂತ ನಾವು ಕೆಳಗೆ ಮಡಗಿದ್ದೀವಿ. ಇದೆಲ್ಲ ನಮ್ಮ ಹುಡುಗರೆ, ನಮ್ಮ ಮಗನೇ ಎಲ್ಲಾನು ಹೂನಾರ ಅಲಂಕಾರ ಎಲ್ಲ ಮಾಡಿರೋದು.
ಆಮೇಲೆ ಅದಕ್ಕೆ ಪಕ್ಕದಲ್ಲಿರೋ ಚಂದ್ರಮೌಳೇಶ್ವರ ದೇವಸ್ಥಾನ, ಅದು ಕೂಡ ಸುರೇಶ್ ಅಂತ ಇವರು, ಇವರೇ ನೋಡ್ತಾ ಇದ್ದಾರೆ ಅದನ್ನ. ಇವರೇ ಕಂಪ್ಲೀಟ್ ಇವರ ಉಸ್ತುವಾರಿಯಲ್ಲೇ ಎಲ್ಲ ಜರುಗ್ತಾ ಇದೆ ಇಲ್ಲಿ ಕಾರ್ಯಗಳು.
ಏಮ ಬಾಗುಂಡವಾ
ಅಲ್ಲಿ ಈ ಪಕ್ಕದಲ್ಲಿ ಚಂದ್ರಮೌಳೇಶ್ವರ ದೇವಸ್ಥಾನ, ಅದನ್ನ ಇವರೇ ಮೊದಲಿಂದಾನು ಇವರ ತಾತ ಅವರಿಂದ ಇವರೇ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಇವರು ಅಜ್ಜಿ ಬಂದು ರಾಮಕ್ಕ ಅಂತ, ಅವರು ಮಾಜಿ ಕೌನ್ಸಿಲರ್ ಅವರು, ಅವರು ಅಷ್ಟೇ ನಡೆಸ್ತಾ ಇದ್ದಾರೆ. ನೋಡಿ ಇಲ್ಲಿ ಇನ್ನೊಂದು ಕುಡಿ ಇದೆ ಟಪಾಲ್, ಇದು ಇನ್ನೊಂದು
ಹೂವಿನ ಅಲಂಕಾರ.
ఏమి
ಕುಡಿ ಇದು ಹರೀಶ್ ಅಂತ
ಹರೀಶ್ ಅಂತ ಹರೀಶ್ ಅಂತ ಇವ್ ನಾವಿಬ್ರೆ ತಗೊಂಬಂದು ಬೆಂಗಳೂರು ಹೋಗಿ ಹೂವೆಲ್ಲ ತಗೊಂಬಂದು ಹೂವು ಅಲಂಕಾರ ಮಾಡೋದು.
ಹೂವು ತಗೊಂಡ್ಬರೋದು ಇವೆಲ್ಲ ಮಾಡ್ತಾರೆ.
ಪ್ರತಿಯೊಬ್ರು ಏನ್ ಕೇಳಿದ್ರು ಇವನು ಇಲ್ಲ ಅನ್ನೋದಿಲ್ಲ.
ಇಲ್ಲ
ಹ್ಮ್ ಇಲ್ಲ, ನಮ್ಮ ಒಂದೇ ಫ್ಯಾಮಿಲಿ.
ಒಂದೇ ಫ್ಯಾಮಿಲಿನ ಎಲ್ಲ. ಟಪಾಲ್ ಫ್ಯಾಮಿಲಿ ಅಂದ್ರೆ
ಏನಿಲ್ಲ ಅನ್ನೋದಿಲ್ಲ, ಏನೇನಾದ್ರು ಓಕೆ ಓಕೆ ಅಂತಾರೆ.
ಟಪಾಲ್ ನಾಣಪ್ಪ, ಟಪಾಲು ಲಕ್ಷ್ಮಯ್ಯ, ಇಷ್ಟೇ ಇವ್ರ ಫ್ಯಾಮಿಲಿ.
ತಮ್ಮ.
ನಮ್ಮ ಹಾ, ಇನ್ನ ನಮ್ಮ ಡೆಲ್ಲಿ ಲೈಫ್ ಕ್ರೈಮ್ ನೈಸ್ ನ್ಯೂಸಿಂದ ನಾವು ರಾಜಗೋಪಾಲ್ ಅಣ್ಣ ಅವ್ರಿಗೆ ಎಲ್ರಿಗೂ ಅಷ್ಟೇ
ಏನಪ್ಪ,
ಇಲ್ಲಿ ನಾವು ಏನು ಮಾಡ್ಬೇಕು ಅಂದ್ರೂ ನಮ್ಮದು ಏನು ನಡೆಯಲ್ಲ.
ಆಭಾರಿಯಾಗಿದ್ದೀರಿ ನಾವು.
ಆ ದೇವರ ಆಶೀರ್ವಾದ ಕೊಡ್ಬೇಕು, ನಾವು ಮಾಡ್ಬೇಕು. ಗೋಪುರ ಮಾಡ್ಬೇಕು ಅನ್ಕೊಂಡ್ವಿ, ಅಷ್ಟು ಎರಡು ತಿಂಗಳಲ್ಲಿ ಇಷ್ಟೊಂದು ದೊಡ್ಡ ದೊಡ್ಡ ಗೋಪುರ ಆಗಿದೆ. ಎರಡೇ ತಿಂಗಳು. ಆ ಆ ಭಗವಂತನೇ ಐಡಿಯಾ ಕೊಟ್ರು, ಆ ಭಗವಂತನೇ ಮಾಡಿಸಿದ್ರು. ಎರಡೇ ತಿಂಗಳೇ, ಜಾಸ್ತಿ ಇಲ್ಲ.
ಎಲ್ಲೋ ಎಲ್ಲೋದ್ರೂ ಗೋಪುರ ಮಾಡ್ಬೇಕು ಅಂದ್ರೆ ಐದು ವರ್ಷ ಆಗ್ತದೆ. ಅಂತ ಆದ್ರೆ ಮೂರು ತಿಂಗಳಲ್ಲಿ ಗೋಪುರ ರೆಡಿ ಆಗ್ಬಿಡ್ತು.
ನಮ್ಮ ಡೆಲ್ಲಿ ಕ್ರೈಮ್ ನ್ಯೂಸ್ ಇಂದ
ನಾವೆಲ್ಲೂ ಡೊನೇಷನ್ ಆಗಿ ಅಂಗಡಿಗೆ ಹೋಗ್ಲಿ ದುಡ್ಡು ಗಿಡ್ಡು ಯಾರನ್ನ ಕೇಳಲಿಲ್ಲ. ಏನಾದ್ರೂ ಖುಷಿ ಕೊಟ್ರೆ ಅದಕ್ಕೆ ಹಾಕ್ತೀವಿ ಅಷ್ಟೇ.
ಅವರ ಕೊಟ್ರೆ
Delhi crime Delhi crime news namasthe Chintamani news ಇಂದ ನಾವು ಮೀಡಿಯಾ ಇಂದ ನಾವು ಪ್ರತಿಯೊಂದು ರಾಜಣ್ಣ ಅವರಿಗೆ, ಅವ್ರ ಫ್ಯಾಮಿಲಿ ಇರುವಂತ ಎಲ್ಲ ಹಿರಿ ಜೀವಿಗಳಿಗೆ ನಾವು ಅವರ ಆಭಾರಿಯಾಗಿದ್ದೀವಿ.
ದೇವಸ್ಥಾನ ಕಟ್ಟಿದ್ರು ಅಷ್ಟೇ, ಯಾರ ಹತ್ರ ದುಡ್ಡು ಕೇಳಲಿಲ್ಲ.
ಮತ್ತೆ ಅವರಿಗೆ ಬಹಳ ಹೃತ್ಪೂರ್ವಕವಾದಂತ ಅಭಿನಂದನೆ ಸಲ್ಲಿಸುತ್ತಾ, ನನ್ನ ಜೊತೆಯಲ್ಲಿರುವಂತಹ ಕ್ಯಾಮ ಕ್ಯಾಮ್ರಾಮನ್ ಕ್ಯಾಮ್ರಾಮನ್ ಆದಂತ ಪೃಥ್ವಿ ಅವರು ಮತ್ತೆ ವರದಿಗಾರರು ಎನ್ ಕೃಷ್ಣಮೂರ್ತಿ, ಚಿಂತಾಮಣಿ.
ವೈಕುಂಠ ಏಕಾದಶಿ ದಿನ ಮೂರ್ ಸಾವಿರ ಜನಕ್ಕೆ ಪ್ರಸಾದ ಕೊಡ್ತೀವಿ.
ಹೇಳು ಹೇಳಿ, ಬನ್ನಿ ಬನ್ನಿ ಇನ್ನೊಂದು.
ಹಾ, ಮೂರ್ ಸಾವಿರ ಮೂರ್ ಸಾವಿರ ಜನ ಪ್ರಸಾದ ಕೊಡ್ತೀವಿ ವೈಕುಂಠ ಏಕಾದಶಿ ದಿನ.
ಶ್ರಾವಣನೂ ಹಂಗೆ ಆಗುತ್ತೆ. ಈಗ ಹೆಂಗಾಗಿದ್ದು ಶ್ರಾವಣನು
ಎಲ್ರು ಎಲ್ರು ಕೊಡ್ತಾರೆ, ಇಷ್ಟಿಷ್ಟೇ ಕೊಡೋದು. ಇಲ್ಲೇನು ಅಂದ್ರೆ ಮಕ್ಳು ಕೂಡ ತಗೊಂಡ್ ಬರ್ತೀವಿ ಮೊದಲು ಹೊಟ್ಟೆ ತುಂಬಾ ತಿನ್ಬೇಕು.
ಹೊಟ್ಟೆ ತುಂಬ ತಿನ್ಬೇಕು.
ಇವ್ರ ಕಾನ್ಸೆಪ್ಟ್ ಏನು ಅಂದ್ರೆ, ಇವರು ಇಷ್ಟಿಷ್ಟು ಪ್ರಸಾದ ಕೊಡೋದಿಲ್ಲ, ಇವರು ಹೊಟ್ಟೆ ತುಂಬಬೇಕು ಅವ್ರಿಗೆ. ಯಾಕೆಂದ್ರೆ ಎಲ್ಲಿ ಹೋಗಿ ಅಂದ್ರೂ ಟಪಾಲ್ ರಾಜಣ್ಣ ಅವರು ಕೊಡೋದು ಪ್ರಸಾದ ಎಲ್ಲೂ ಕೊಡಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಇದನ್ನ ಆ, ಆ, ಇದು ಸ- ಇದು ಮಾಡಿದ್ರ ವೇಸ್ಟ್ ಮಾಡಿದಿರ
ಹರೀಶ,
ಹೂವಿನ ಹೂವಿನ ಅಲಂಕಾರ ಎಲ್ಲ ಇವರೇ ಮಾಡೋದು. ಅಂದ್ರೆ ದೇವಸ್ಥಾನ ಕಟ್ಟಕ್ಕೆ ಮೂಲ ಸ್ತಂಭಗಳು ಇವರೇ ಅವಾಗ ಫಸ್ಟ್.
ವಿಗ್ರಹ ಎತ್ಕೊಂಡ್ಬಂದಿದ್ದು ಇವ್ ನಾನು ಹೋಗಿ
ಎಲ್ಲ. ಮುಂದೆನೂ ಇನ್ನು ನೀವೇ ತಾನೆ ಎಲ್ಲಾನು, ನೀವೇ ಯಂಗ್ ಜನರೇಷನ್ ಎಲ್ಲ ನೀವೇ ತಾನೇ ಇದು ಮಾಡೋದೆಲ್ಲ.
ಸಣ್ಣಪ್ಪ ಅಲ್ಲ,
ಇದಕ್ಕೆ ಇದಕ್ಕೆ ಒಂದು ಎರಡು ಅಂಗಡಿ, ಒಂದ್ ಮನೆ ಮಡಗಿದ್ವಿ. ನಾವು ಹೋದ್ರುನು ಅವ್ರು ನಡ್ಸ್ಕೊತಾರೆ. ಆ ಬಾಡಿಗೆ ದೇವಸ್ಥಾನಕ್ಕೆ ಬರುತ್ತೆ. ಎರಡು ಅಂಗಡಿ, ಒಂದು ಮನೆ ದೇವಸ್ಥಾನಕ್ಕೆ.
ಈ ದೇವಸ್ಥಾನ ಗೆಲ್ಲೋದು.
ಅದು ಎಲ್ಲ ನಾವೇ ಕಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ ಅದನ್ನ. ಅದ್ರ ಬಾಡಿಗೆಗೆ ಬಂದ್ರೆ ನಾವು ಹೋದ್ಮೇಲೆ ನಮ್ಮ ಮಕ್ಕಳು ನಡ್ಸ್ಕೊಂಡ್ಬಿಡೋದು. ಯಾರ ಹತ್ರನೂ ಭಿಕ್ಷೆ ಬೇಡೋದಿಲ್ಲ.
ಧನ್ಯವಾದ.
ಧನ್ಯವಾದಗಳು ಹೇಳ್ತಾ ಇದ್ದಾರೆ. ಈಗ ಇಷ್ಟಕ್ಕೆ ನಾವು.
Thank you very much. Govinda.